ನಮಸ್ಕಾರ ವೀಕ್ಷಕರೇ, ಜನಶಕ್ತಿ ವಾಯ್ಸ್ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ.
ಹುಕ್ಕೇರಿ ಸುದ್ದಿ. ಇಂದು ಹುಕ್ಕೇರಿ ಪಟ್ಟಣದಲ್ಲಿ ಹಾಗೂ ರಕ್ಷಿ ಗ್ರಾಮದಲ್ಲಿ ಶಾಂತಿಯುತ ಮತಯಾಚನೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಗಾಂಧಿನಗರ ಮತ್ತು ನಮ್ಮೂರ ಹಿರಿಯ ಪ್ರಾಥಮಿಕ ಶಾಲೆ ರಕ್ಷಿ ಗ್ರಾಮ, ಹಲವು ಗ್ರಾಮಗಳಲ್ಲಿ ಶಾಂತಿಯುತ ಮತಯಾಚನೆ ಮಾಡಲಾಯಿತು. ಅತಿ ಹೆಚ್ಚು ನಮ್ಮ ವಾರ್ಡ್ನಲ್ಲಿ ಮತದಾನವಾಗುತ್ತಿದೆ. 50% ಶೇಕಡ ಮತದಾನವಾಗಿರುವುದು. ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರು ಅತಿ ಹೆಚ್ಚು ಮತ ಪಡೆದು ಆಯ್ಕೆಯಾಗುತ್ತಾರೆ. ನಮ್ಮ ಮತದಾರರಲ್ಲಿ ಒಂದು ತುಂಬಾನೇ ಆಸೆಯನ್ನ ಇಟ್ಟುಕೊಂಡಿದ್ದೇವೆ. ಮತದಾರರು ಯಾವುದೇ ಆಸೆ ಆಕಾಂಕ್ಷೆಗಳನ್ನ ಕೇಳುತ್ತಿಲ್ಲ ಮತ್ತು ನಮ್ಮ ಪಕ್ಷ ಕಾರ್ಯಕರ್ತರು ಎಲ್ಲರೂ ಸಹಕಾರವನ್ನ ನಮಗೆ ನೀಡುತ್ತಾ ಇದ್ದಾರೆ ಹಾಗೂ ಅತಿ ಹೆಚ್ಚು ಮತದಾನವನ್ನ ನೀಡಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರು ಅತಿ ಹೆಚ್ಚು ಮತದಾನದಿಂದ ಆರಿಸಿ ಬರಬೇಕೆಂಬ ನಮ್ಮ ಎಲ್ಲರ ಆಸೆಯಾಗಿದೆ. ಹುಕ್ಕೇರಿಯ ಕಾಂಗ್ರೆಸ್ ಪಕ್ಷದ ಮಹಿಳಾ ಅಧ್ಯಕ್ಷ ಹಾಗೂ ಪುರಸಭೆ ಸದಸ್ಯರು ರೇಖಾ ಚಿಕ್ಕೋಡಿ ಇವರು ಮಾಧ್ಯಮದೊಂದಿಗೆ ಮಾತನಾಡಿದರು.
ಇವತ್ತು ಹುಕ್ಕೇರಿಯಲ್ಲಿ ಲೋಕಸಭಾ ಚುನಾವಣೆ 2024ರ ನಿಮಿತ್ತ ಮತದಾನ ನಡೀತಾ ಇದೆ. ಅತಿ ಹೆಚ್ಚಿನ ಜನಸಂಖ್ಯೆ ಮತದಾನ ಮಾಡ್ತಾ ಇದ್ದಾರೆ. ಅತಿ ಶಾಂತತೆಯಿಂದ ಕೂಡ ನಡೀತಾ ಇದೆ. ಈಗಾಗಲೇ 50% ಮತದಾನ ನಮ್ಮಲ್ಲಿ ಆಗಿದೆ. ಪ್ರಿಯಾಂಕಾ ಜಾರಕಿಹೊಳಿ ಅವರು ಅತಿ ಹೆಚ್ಚಿನ ಮತದಿಂದ ಇಲ್ಲಿ ಆಯ್ಕೆ ಆಗ್ತಾರಂತ ನಮ್ಗೆ ವಿಶ್ವಾಸ ಇದೆ. ಅಷ್ಟೇ ಅಲ್ಲದೆ ಯಾವ ಜನ ಕೂಡ ಇವತ್ತು ಆಸೆ ಆಕಾಂಕ್ಷೆ ಯಾವ ರೀತಿನೂ ಒಡ್ತಾ ಇಲ್ಲ. ಅತಿ ಶಾಂತ ರೀತಿಯಿಂದ ಮತದಾನ ಮಾಡ್ತಾ ಇದ್ದಾರೆ. ಲೋಕಸಭಾದಲ್ಲಿ ಇಡೀ ಕರ್ನಾಟಕ ನಮ್ಮ ಚಿಕ್ಕೋಡಿ ಲೋಕಸಭಾ ತಿರುಗಿ ನೋಡುವಾಗ ನಮ್ಮಲ್ಲಿ ಮತದಾನ ಆಗ್ತೈತಿ. ಪ್ರಿಯಾಂಕಾ ಜಾರಕಿಹೊಳಿ ಹೆಚ್ಚಿನ ಮತದಿಂದ ಆರಿಸಿ ಬರ್ತಾಳು. ನಮ್ಮ ಅಚ್ಚುಮೆಚ್ಚಿನ ನಾಯಕರಾದ ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಹಾಗೂ ಎ.ಬಿ. ಪಾಟೀಲ್ ಸಾಹೇಬರ ಆಶೀರ್ವಾದ ನಮ್ಮ ಮೇಲಿದೆ. ಮತ್ತು ನಮ್ಮಲ್ಲಿ ಮತದಾನ ಮಾಡಕ್ಕೆ ಯಾರು ಒಬ್ರು ತಕರಾರು ಮಾಡ್ತಾ ಇಲ್ಲ. ಎಲ್ಲರೂ ಪ್ರತಿ ಮನೆಯಿಂದ ಎಲ್ಲರೂ ಬಂದು ಮತದಾನ ಮಾಡಿದ್ದಾರೆ. ನಮ್ಗೆ ಅತಿ ಶಾಂತ ಸಮಾಧಾನ ಕೂಡ ಇದೆ. ಈ ಕಾಂಗ್ರೆಸ್ ಪಕ್ಷದಿಂದ ಗ್ಯಾರಂಟಿಗಳು ಕೂಡ ಇವತ್ತೆಲ್ಲ ಐದು ಗ್ಯಾರಂಟಿಗಳು ಕೂಡ ಬಿಡುಗಡೆ ಆಗಿದ್ರಿಂದ ಜನ ಎಲ್ಲರೂ ಅತಿ ಸಂತೋಷದಿಂದ ಮತದಾನ ಮಾಡ್ತಾ ಇದ್ದಾರೆ. ಅವ್ರು ಯಾವುದೂ ಆಸೆ ಆಕಾಂಕ್ಷೆ ಕೂಡ ನಮ್ಮಲ್ಲಿ ಇವತ್ತು ಒಡ್ಡಿಲ್ಲ. ಮತದಾನ ಮಾತ್ರ ಕಾಂಗ್ರೆಸ್ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಪ್ರತಿ ಜನನೂ ಹೇಳ್ತಾ ಇದ್ದಾರೆ. ಅದನ್ನ ನೋಡಿ ನಮಗೂ ಕೂಡ ಇವತ್ತು ಖುಷಿಯಾಗಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಗೆ ಓಡಾಡಿ ಎಲ್ಲರೂ ಜನರ ಜೊತೆ ಸಂಪರ್ಕ ಮಾಡೋಕೆ ತುಂಬಾ ಖುಷಿ ಅನಿಸ್ತಾ ಇದೆ. ಇಷ್ಟು ಹೇಳಲು ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಸುರೇಖಾ ಎನ್ ಗಳತಗಿಮಠ್, ಇಪೇಕರ್ ಪಿರ್ಜಾದೆ, ದಿಲ್ವಾರ್ ಮೋಮಿನ್, ಲಿತೀಫ್ ಪಿರ್ಜಾದೆ, ಇಕ್ಬಾಲ್ ಮೋಮಿನ್, ಮುಬಾರಕ್ ಪಿರ್ಜಾದೆ, ಶಬಾನಾ ದಾಲಿಯತ್ ಮುಂತಾದವರು ಉಪಸ್ಥಿತರಿದ್ದರು. Bureau report Shivaji N Baleshgol, Janashakti voice news, Hukkeri.